ಶ್ರೀಮದ್ವಿದ್ಯಾವಾರಿಧಿತೀರ್ಥಗುರುಭ್ಯೋ ನಮಃ. ವಾದರಂಗದಲ್ಲಿ ಪ್ರತಿವಾದಿಗಳ ಮೇಲೆ ಆಕ್ಷೇಪವನ್ನು ಮಾಡಬೇಕಾದರೆ ಬಹಳ ಎಚ್ಚರದಿಂದ ಆಕ್ಷೇಪವನ್ನು ಮಾಡಬೇಕಾಗ್ತದೆ. ಮುಖ್ಯವಾಗಿ ಪ್ರತಿವಾದಿಗಳು ಏನು ಹೇಳ್ತಾರೆ, ಏನು ಶಬ್ದಗಳನ್ನು ಬಳಸಿದ್ದಾರೆ, ಅದನ್ನು ಗಮನ ಕೊಟ್ಟು ಅರ್ಥ ಮಾಡಿಕೊಂಡು ಆ ನಂತರ ಮಾತನಾಡಬೇಕಾಗ್ತದೆ. ಈ ವಿಷಯವನ್ನು ಹಯಗ್ರೀವ ಭಕ್ಷಣದ ಏನು ಪ್ರತಿಪಾದನೆ ಇದೆ ಅದೇ ಸಂದರ್ಭದಲ್ಲೇನೆ ಮದಭಾವಿಯವರಿಗೆ ತಿಳಿಸಿ ಹೇಳಿದ್ದೆವು. ಇಷ್ಟಾದ ಬಳಿಕವೂ ಮದಭಾವಿಯವರೊಂದು ಆಕ್ಷೇಪ ಮಾಡಿದ್ದಾರೆ, ಮಂದಮತಿಯ ಆಕ್ಷೇಪವನ್ನು ಮಾಡಿದ್ದಾರೆ. ಕೇಳಿ.
ನಾನು ಉತ್ತರಾದಿ ಮಠದ ಸ್ವಾಮಿಗಳವರ ಶಿಷ್ಯ, ಮಾಹುಲಿ ಆಚಾರ್ಯರ ಹತ್ರ ಅಧ್ಯಯನವನ್ನು ಮಾಡಿದ್ದೇನೆ. ಒಂದು ಕಡೆಗೆ ತಾವೇ ಹೇಳಿರ್ತಾರೆ, ಇನ್ನೊಮ್ಮೆ ನಾ ಎಲ್ಲಿ ಹೇಳಿದ್ದೇನೆ ಅಂತ ಕೇಳ್ತಾರೆ. ಅದನ್ನೇ ನೋಡಿ ಒಂದು ಸಲ.
ದೇವರಿಗೆ ಭೋಜನ ಸಮರ್ಪಣೆ ಮಾಡುವುದು ನೇರವಾಗಿ ರುಜುತ್ವ ಸಾಧಕ ಅಂತ ನಾನೆಲ್ಲಿ ಹೇಳಿದ್ದೇನೆ ಮದಭಾವಿಯವರೇ? ಎಲ್ಲಿ ಹೇಳಿದ್ದೇನೆ? ರಾಜರ ಹೆಗಲ ಮೇಲೆ ಸ್ವಾಮಿ ತನ್ನ ಪಾದವನ್ನಿಟ್ಟು ಪ್ರತಿನಿತ್ಯ ನೈವೇದ್ಯವನ್ನ ಸ್ವೀಕಾರ ಮಾಡ್ತಾ ಇದ್ದ, ಇದು ರುಜುತ್ವ ಸಾಧಕ ಅಂತಾರೆ ನಮ್ಮ ವಿಜಯಪ್ರಭುಗಳು.
ಒಂದು ಕಡೆಗೆ ಆ ಹಯಗ್ರೀವ ತಿಂದದ್ದೇ ರುಜುತ್ವ ಸಾಧಕ ಅಂತ ಹೇಳ್ತಾರೆ, ಇನ್ನೊಂದು ಕಡೆಗೆ ನಾ ಎಲ್ಲಿ ಹೇಳಿದ್ದೇನೆ ಮದಭಾವಿಯವರೇ ಅಂತ ಕೇಳ್ತಾರೆ.
ಮದಭಾವಿಯವರೇ, ಶ್ರೀರಾಮದೇವರಿಗೆ ಸೀತಾದೇವಿಯರಿಗೆ ರಾವಣ ಮಾಯಾಜಿಂಕೆಯನ್ನು ಕೊಟ್ಟ. ಅವನಿಗೆ ಹಿಂತಿರುಗಿ ಬಂದದ್ದು, ಅವನಿಗೆ ದೊರೆತದ್ದು ಮಾಯಾ ಸೀತೆ. ದೇವರಿಗೆ ಗುರುಗಳಿಗೆ ಏನು ಕೊಡ್ತೇವಲ್ಲ ಅದೇ ದುಪ್ಪಟ್ಟಾಗಿ, ಹತ್ತು ಪಟ್ಟಾಗಿ, ನೂರು ಪಟ್ಟಾಗಿ, ಅನಂತ ಪಟ್ಟಾಗಿ ಬರ್ತಾ ಇರ್ತದೆ. ಹಾಗೆಯೇ ಭಾವಿ ಭಾರತೀ ಪತಿಗಳಾದ ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರಿಗೆ ಅಜ್ಞಾನವಿದೆ, ಅಬೋಧವಿದೆ, ಮನಸ್ಸಿನ ತಾಪವಿದೆ, ಚಿಂತೆ ಇದೆ ಅಂತ ಪ್ರತಿಪಾದನೆ ಮಾಡಿಕೊಂಡು ಮಾಡಿಕೊಂಡು ಬಂದ್ರಲ್ಲ, ಇವತ್ತು ಅಜ್ಞಾನ, ಆಯಾಸ, ಚಿಂತೆ, ಖೇದಗಳ ಕೂಪದಲ್ಲಿದ್ದೀರಿ ನೀವು, ಕೂಪದಲ್ಲಿದ್ದೀರಿ. ನಾವು ಮಾತನಾಡ್ತಾ ಇರೋದೇ ನಿಮಗೆ ಅರ್ಥವಾಗ್ತಾ ಇಲ್ಲ, ಇನ್ನು ಶ್ರೀಮದ್ ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ಮಾತು ನಿಮಗೆ ಅರ್ಥವಾಗ್ತದ? ಎರಡು ವಿಡಿಯೋಗಳಲ್ಲಿ ಹೇಳಿರ್ತಕ್ಕಂತಹ ಮಾತೇನು, ನಿಮಗೆ ಕೇಳಿರ್ತಕ್ಕಂತಹ ಪ್ರಶ್ನೆ ಏನು? ಮದಭಾವಿಯವರೇ, ಹಯಗ್ರೀವ ಭಕ್ಷಣವನ್ನು ಮಾಡಿದ್ದು ನೇರವಾಗಿ ರುಜುತ್ವ ಸಾಧನ ಅಂತ ನಾವೆಲ್ಲ ಹೇಳಿದ್ದೇವೆ. ಕೇಳಿರೋ ಪ್ರಶ್ನೆ, ಅದಕ್ಕೆ ಉತ್ತರವಾಗಿ ಕೊಟ್ಟದ್ದೇನು? ಹಯಗ್ರೀವ ದೇವರ ಭಕ್ಷಣವೂ ರುಜುತ್ವ ಸಾಧಕ, ಅವಶ್ಯವಾಗಿ ಹಯಗ್ರೀವ ಭಕ್ಷಣ ರುಜುತ್ವ ಸಾಧಕ ಅಂತ ಹೇಳಿ ನಾವು ಸ್ಥಾಪನೆ ಮಾಡಿಕೊಟ್ಟಿದ್ದೇವೆ. ಕೇಳಿ ಆ ಮೂವತ್ತು ನಿಮಿಷಗಳ ಪ್ರತಿಪಾದನೆಯನ್ನು ವಿಸ್ತಾರವಾಗಿ ಮಾಡಿಕೊಟ್ಟಿದ್ದೇವೆ. ಸ್ವಾದುವಾದ ಕಡಲಿ ಹೂರಣವನ್ನು ಉಂಡ ಭಗವಂತ ನೈವೇದ್ಯವನ್ನು ಸ್ವೀಕಾರ ಮಾಡ್ತಾ ಇದ್ದ ಅನ್ನೋದು ನೇರವಾಗಿ ರುಜುತ್ವವನ್ನು ಸಾಧನೆ ಮಾಡುವಂಥದ್ದಲ್ಲ. ಆದರೆ ನಮಗೆ ಪರಂಪರೆಯ ಅದು ಸಾಧನೆ ಮಾಡ್ತದೆ ಮತ್ತು ರುಜುತ್ವವನ್ನು ಮನದಟ್ಟು ಮಾಡಿಸ್ತದೆ, ಭಗವಂತನ ಪ್ರಿಯತ್ವವನ್ನು ತಿಳಿಸಿ ಹೇಳ್ತದೆ.
ಸಾಕ್ಷಾತ್ತಾಗಿ ರುಜುತ್ವ ಸಾಧಕವೋ ನೇರವಾಗಿ ರುಜುತ್ವ ಸಾಧಕವೋ ಅಂತ ಪ್ರಶ್ನೆಯನ್ನು ಕೇಳಿರೋದು. ರುಜುತ್ವ ಸಾಧಕ ಹೌದದು.
ದೇವರಿಗೆ ಭೋಜನ ಸಮರ್ಪಣೆ ಮಾಡುವುದು ನೇರವಾಗಿ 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 ರುಜುತ್ವ ಸಾಧಕ ಅಂತ ನಾನೆಲ್ಲಿ ಹೇಳಿದ್ದೇನೆ ಮದಭಾವಿಯವರೇ?
ರಾಜರ ಹೆಗಲ ಮೇಲೆ ಸ್ವಾಮಿ ತನ್ನ ಪಾದವನ್ನಿಟ್ಟು ಪ್ರತಿನಿತ್ಯ ನೈವೇದ್ಯವನ್ನ ಸ್ವೀಕಾರ ಮಾಡ್ತಾ ಇದ್ದ, ಇದು ರುಜುತ್ವ ಸಾಧಕ ಅಂತಾರೆ ನಮ್ಮ ವಿಜಯಪ್ರಭುಗಳು.
ಇಲ್ಲದೇ ಇರುವುದನ್ನೇ ಆಪಾದನೆ ಮಾಡಿಕೊಂಡು ಬರ್ತಾ ಇದ್ದೀರಿ. ಅನುಕ್ತೋಪಾಲಂಬ ಅನ್ನೋದಿದೆಯಲ್ಲ, ಅದು ನಿಮ್ಮ ಸೆಕೆಂಡ್ ನೇಚರ್ ಆಗಿಬಿಟ್ಟಿದೆ ನಿಮಗದು. ಇಲ್ಲದೇ ಇರುವುದನ್ನೇ ಆಪಾದನೆ ಮಾಡ್ತಾ ಇದ್ದೀರಿ. ಸ್ಪಷ್ಟವಾಗಿದೆ ಆ ಪ್ರತಿಪಾದನೆಯ ಒಳಗಡೆಗೆ. ಜಿಜ್ಞಾಸ, ಜಿಜ್ಞಾಸಾರಿಂದ ಜ್ಞಾನ, ಜ್ಞಾನದಿಂದ ಮೋಕ್ಷ ಆದರೂ ಸಹಿತ ಹೇಗೆ ಮೋಕ್ಷಕ್ಕೆ ಜಿಜ್ಞಾಸ ಸಾಧನ ಅಂತ ಹೇಳ್ತಾರೆಯೋ ಆ ರೀತಿಯಲ್ಲಿ ಇದನ್ನು ತಿಳಿಯಬೇಕಾದ್ದು ಅಂತ ಸ್ಪಷ್ಟವಾಗಿ ನಾವು ಅದನ್ನು ತಿಳಿಸಿದ್ದೇವೆ, ಸ್ಪಷ್ಟವಾಗಿ ತಿಳಿಸಿದ್ದೇವೆ.
ಸಾಕ್ಷಾತ್ತಾಗಿ ರುಜುತ್ವ ಸಾಧಕವೋ ನೇರವಾಗಿ ರುಜುತ್ವ ಸಾಧಕವೋ ಅಂತ ಪ್ರಶ್ನೆಯನ್ನು ಕೇಳಿರೋದು. ರುಜುತ್ವ ಸಾಧಕ ಹೌದದು, ರುಜುತ್ವ ಸಾಧಕ ಅವಶ್ಯವಾಗಿ ಹೌದು. ಶ್ರೀಮದ್ ಟೀಕಾಕೃತ್ಪಾದರ ವಚನಗಳನ್ನು ನೀಡಿ ವ್ಯವಸ್ಥೆ ಮಾಡಿಕೊಟ್ಟಿದ್ದೇನೆ. ಏನು ಜಿಜ್ಞಾಸ ಇದು ಸಾಕ್ಷಾತ್ತಾಗಿ ಮೋಕ್ಷ ಸಾಧನವಲ್ಲ, ಭಗವಂತನ ಪ್ರಸಾದವೇ ಸಾಕ್ಷಾತ್ತಾಗಿ ಮೋಕ್ಷ ಸಾಧನ. ಭಗವಂತನ ಪ್ರಸಾದವೇ ಸಾಕ್ಷಾನ್ ಮೋಕ್ಷ ಸಾಧನವಾದರೂ ಅಥಾತೋ ಬ್ರಹ್ಮ ಜಿಜ್ಞಾಸ ಅಂತ ಹೇಳಿ ಜಿಜ್ಞಾಸೆಯನ್ನು ಮೋಕ್ಷ ಸಾಧನ ಅಂತ ಹೇಳಿ ಶ್ರೀಮದ್ ಬ್ರಹ್ಮಸೂತ್ರಗಳಲ್ಲಿ ಕರೆದಿದ್ದಾರೆ. ಬ್ರಹ್ಮಸೂತ್ರಗಳ ಸಿದ್ಧಾಂತವದು, ಶ್ರೀಮದಾಚಾರ್ಯರ ಸಿದ್ಧಾಂತವದು, ಶ್ರೀಮದ್ ಟೀಕಾಕೃತ್ಪಾದರ ಸಿದ್ಧಾಂತವದು. ಸಾಕ್ಷಾತ್ ಸಾಧನವನ್ನು ಸಾಧನ ಅಂತ ಕರೀತಾರೆ, ಪರಂಪರೆಯ ಸಾಧನ ಮಾಡುವುದನ್ನೂ ಸಾಧನ ಅಂತ ಕರೀತಾರೆ ಅಂತ ಟೀಕಾಕೃತ್ಪಾದರ ವಚನಗಳ ಸಮೇತವಾಗಿ ನಿಮಗೆ ಪ್ರತಿಪಾದನೆ ಮಾಡಿಕೊಟ್ಟಿದ್ದೇನೆ. ಮತ್ತೆ ವಿರುದ್ಧವಾಗಿ ಹೇಳಿದ್ದಾರೆ ಅಂತ ಹೇಳಿ ವಿಡಿಯೋ ಹಾಕಿದ್ದೀರಲ್ಲ, ಇಲ್ಲವಾ? ಜ್ಞಾನ ಇಲ್ಲ ಅಲ್ಲ ನಿಮಗೆ? ನಿಮ್ಮ ಅಜ್ಞಾನ, ನೀವೆಷ್ಟು ಭ್ರಮೆಯಲ್ಲಿದ್ದೀರಿ ಅಂತನ್ನೋದನ್ನು ವ್ಯಕ್ತ ಮಾಡಿಕೊಂಡಿದ್ದೀರಿ. ಇವತ್ತು ನೀವು ವ್ಯಕ್ತ ಮಾಡಿಕೊಂಡಿದ್ದೀರಿ. ಇವತ್ತು ಮಾಹುಲಿ ಆಚಾರ್ಯರಿಗೆ ನಾನು ಪ್ರಶ್ನೆಯನ್ನು ಕೇಳ್ತೇನೆ, ಇದಾ ಮದಭಾವಿಯವರಿಗೆ ತಾವು ಪಾಠ ಹೇಳಿದ್ದು? ಮೂವತ್ತು ಮೂವತ್ತೆರಡು ನಿಮಿಷಗಳ ಸುದೀರ್ಘವಾದ ಪ್ರತಿಪಾದನೆಯಲ್ಲಿ ಹಯಗ್ರೀವ ಭಕ್ಷಣ ಸಾಕ್ಷಾತ್ತಾಗಿ ರುಜುತ್ವವನ್ನು ಸಾಧನೆ ಮಾಡುವುದಿಲ್ಲ, ಪರಂಪರೆಯ ಮಾಡ್ತದೆ. ಭೋಜನ ಅಂತನ್ನೋದು ಪ್ರೇಮ ಸೂಚಕ. ಆ ಪ್ರೇಮ ರಾಜರಲ್ಲಿ ಇದೆ ಅನ್ನೋದನ್ನು ಯಸ್ಮಾನ್ ನಾರಾಯಣ ಸ್ಯಾತಿ ಪ್ರಿಯಾ ಪ್ರಾಣತ್ವಯೋಗಿನಃ ಅಂತ ಹೇಳಿ ಬೃಹದ್ಭಾಷ್ಯದ ವಚನವನ್ನು ಪ್ರಮಾಣವನ್ನಾಗಿ ಕೊಟ್ಟು ಪ್ರಾಣತ್ವ ಯೋಗಿಗಳಿಗೆ, ಪ್ರಾಣ ಪದವಿಗೆ ಬರ್ತಕ್ಕಂತಹ ಏನು ರುಜುಗಳಿದ್ದಾರೆಯೋ ಆ ರುಜುಗಳು ಭಗವಂತನಿಗೆ ಅತಿ ಪ್ರಿಯರು. ಆ ಅತಿ ಪ್ರೇಮ ಅಂತನ್ನೋದು ಈ ಭೋಜನದಿಂದ ಸಿದ್ಧವಾಗುತ್ತೆ ಅಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದೇವೆ. ಭೋಜನದಿಂದ ಪರಮಾತ್ಮನ ಪ್ರೇಮ, ಆ ಪರಮಾತ್ಮನ ಪ್ರೇಮದಿಂದ ರುಜುತ್ವ ಅಂತನ್ನೋದು ಸೂಚಿತವಾಗ್ತದೆ ಅಂತ ತೋರಿಸಿಕೊಟ್ಟರೆ ನಿಮ್ಮ ಶಿಷ್ಯರಿವತ್ತು ಪ್ರಶ್ನೆಯನ್ನು ಮಾಡಿದ್ದಾರೆ.
ಆಕ್ಷೇಪ ಮಾಡಿದ್ದಾರೆ. ನಾನು ಮಾಡಿದ ಪ್ರಶ್ನೆ ಏನು? ನೇರವಾಗಿ ರುಜುತ್ವ ಸಾಧಕ ಅಂತ ಎಲ್ಲಿ ಹೇಳಿದ್ದೇನೆ ಅಂತ. ಅವ್ರು ಕೊಡ್ತಾ ಇರೋದೇನು? ಹಯಗ್ರೀವ ಭಕ್ಷಣ ಇದು ರುಜುತ್ವ ಸಾಧಕ ಅಂತ. ಅವಶ್ಯವಾಗಿ ಶ್ರೀಮತ್ ಸ್ವಾದಿ ಕ್ಷೇತ್ರದಲ್ಲಿ ಮತ್ತಷ್ಟು ವಿಷಯಗಳನ್ನು ಹೇಳಿದ್ದೇನೆ. ಪಂಚವೃಂದಾವನವೂ ಸಹಿತ ಸಾಮಾನ್ಯ ಜನರಿಗೆ ರುಜುತ್ವದ ನಿರ್ಣಯವನ್ನು ಮಾಡಿಕೊಟ್ಟು ಬಿಡ್ತದೆ. ರುಜುತ್ವದಲ್ಲಿ ಶ್ರದ್ಧೆ ಬರಲಿಕ್ಕೆ ಅಷ್ಟು ಸಾಕು. ಶ್ರೀ ವಿಶ್ವೋತ್ತಮ ತೀರ್ಥ ಶ್ರೀಪಾದಂಗಳಂತಹವರು ದೊಡ್ಡವರು ಹೇಳಿದ ಮಾತು ಸಾಕು, ಆಪ್ತೋಕ್ತಿ ಸಾಕು, ಅವರಿಗೆ ನಿರ್ಣಯವಾಗಿ ಬಿಡ್ತದೆ. ಆ ಮಾತನ್ನು ಶ್ರೀಮತ್ ಸ್ವಾದಿ ಕ್ಷೇತ್ರದಲ್ಲಿ ತಿಳಿಸಿ ಹೇಳಿದ್ದೇನೆ. ಅದು ಸಹಿತ ಶಾಸ್ತ್ರೀಯವೇ. ಶ್ರೀಮನ್ ಮಹಾಭಾರತದೊಳಗೆ ಉಮಾಮಹೇಶ್ವರ ಸಂವಾದದೊಳಗಡೆಗೆ ಶ್ರೀ ರುದ್ರದೇವರ ತಿಳಿಸಿ ಹೇಳ್ತಾರೆ, ಜನ್ಮಾಂತರಗಳ ಅಸ್ತಿತ್ವವನ್ನು ಹೇಗೆ ಸಮರ್ಥನೆ ಮಾಡಬೇಕಂದ್ರೆ ಮಧ್ವಶಾಸ್ತ್ರ ಅನೇಕ ಉತ್ತರಗಳನ್ನು ಕೊಡ್ತದೆ. ಜ ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಅನೇಕ ಯುಕ್ತಿಗಳನ್ನು ನೀಡ್ತಾರೆ, ಪ್ರಮಾಣಗಳನ್ನು ನೀಡ್ತಾರೆ. ರುದ್ರದೇವರ ಮತ್ತೊಂದು ಮಾತು ಹೇಳ್ತಾರೆ, ಅನೇಕರಿಗೆ ಜನ್ಮಾಂತರದ ಸ್ಮೃತಿ ಅಂತನ್ನೋದು ಇರ್ತದೆ. ಆ ಜನ್ಮಾಂತರದ ಸ್ಮೃತಿ ಯಾಕೆ ಬರ್ತದೆ ಅನ್ನೋದಕ್ಕೆ ರುದ್ರದೇವರು ಕಾರಣವನ್ನು ಕೊಟ್ಟು ಹೇಳ್ತಾರೆ, ಸಾಮಾನ್ಯ ಜನರಿಗೆ ಜನ್ಮಾಂತರದ ಅಸ್ತಿತ್ವದಲ್ಲಿ ಇಷ್ಟು ಸಾಕು, ಜನ್ಮಾಂತರವನ್ನು ಒಪ್ಪಲಿಕ್ಕೆ ಇಷ್ಟು ವಿಷಯ ಸಾಕು ಅಂತ ಸಾಕ್ಷಾತ್ ರುದ್ರದೇವರು ಹೇಳ್ತಾರೆ. ಹಾಗೇ ಪಂಚವೃಂದಾವನಗಳ ಸನ್ನಿಧಾನ, ದೊಡ್ಡವರ ಮಾತು, ಇವುಗಳಿಂದಲೇನೆ ರುಜುತ್ವದ ನಿರ್ಣಯವನ್ನು ಸಾಮಾನ್ಯ ಜನರು ಮಾಡಿಕೊಂಡು ಬಿಡ್ತಾರೆ. ಅವರಿಗೆ ಅವಶ್ಯವಾಗಿ ಆಗತ್ತೆ. ವಾದರಂಗದಲ್ಲಿ ಮಾತನಾಡಬೇಕಾದರೆ ಯಾವುದು ನೇರವಾಗಿ ಸಾಧಕ, ಯಾವುದು ಪರಂಪರೆಯ ಸಾಧಕ, ಯಾವುದು ರುಜುತ್ವಕ್ಕೆ ಉಪೋದ್ಬಲಕ, ಯಾವುದು ರುಜುತ್ವಕ್ಕೆ ಗಮಕ, ಯಾವುದು ರುಜುತ್ವದ ಸೂಚಕ, ಇವೆಲ್ಲವನ್ನ ವಾದರಂಗದೊಳಗೆ ವಿಭಾಗ ಮಾಡಿ ವಿವೇಕ ಮಾಡಿ ತೋರಿಸಿಕೊಡಲಾಗ್ತದೆ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರ ಶ್ರೀಮದ್ ಟೀಕಾಕೃತ್ಪಾದರ ವಚನಗಳನ್ನು ಕೊಟ್ಟು ಹೇಗೆ ಜಿಜ್ಞಾಸ ಇದು ಪರಂಪರೆಯ ಸಾಧನ ಮಾಡ್ತದೆಯೋ ಹಾಗೆ ಇದು ಸಾಧನೆ ಮಾಡಿಕೊಡ್ತದೆ ಅಂತ ಹೇಳಿ ವಿವರವಾಗಿ ಹೇಳಿಕೊಟ್ಟರೂ ಮದಭಾವಿಯವರಿಗೆ ಅರ್ಥ ಆಗ್ತಾ ಇಲ್ಲ. ಬಂದು ಪ್ರಶ್ನೆ ಮಾಡ್ತಾ ಇದ್ದಾರೆ, ಇದಾ ತಾವು ಪಾಠ ಹೇಳಿದ್ದು, ಇದಾ ತಾವು ಪಾಠ ಹೇಳಿದ್ದು ಮದಭಾವಿಯವರಿಗೆ? ಇನ್ನು ಮದಭಾವಿಯವರೇ, ನಿಮಗೆ ಹೇಳ್ತಾ ಇದ್ದೇನೆ ಕೇಳಿ, ವಾದರಂಗದಲ್ಲಿ ನಿಂತು ಪ್ರಶ್ನೆ ಮಾಡಿದರೆ ಪ್ರತಿವಾದಿ ಮತ್ತೊಮ್ಮೆ ಮಾತನಾಡಬಾರದು. ಇವತ್ತು ನೀವು ಭ್ರೂಭಂಗದ ಬಗ್ಗೆ, ಮಂದಹಾಸದ ಬಗ್ಗೆ, ಬ್ರಹ್ಮದೇವರು ರುದ್ರದೇವರು ಕೊಟ್ಟಂತಹ ಉತ್ತರ, ಗಾಂಡೀವದ ದೃಷ್ಟಾಂತ, ಇವೆಲ್ಲದರ ಬಗ್ಗೆ ನಿಮ್ಮ ಬಾಯಲ್ಲಿ ಮಾತು ಬರ್ತಾ ಇದೆಯೇನೋ? ನಿಮ್ಮ ತುಟಿ ಹೊಲಿದುಕೊಂಡು ಕುಳಿತಿದೆ ಆ ವಿಷಯದೊಳಗಡೆಗೆ. ಕ್ವೇದಂ ನಿಸ್ಸಾರ ಸಂಸಾರ ನೀಹಾರಾವರಣಂ ಮಮ ಅಯತ್ನೇನೈವ ಯತ್ಕೃತಂ, ಎಲ್ಲ ಮಾತುಗಳಿಗೆ ಉತ್ತರ ಕೊಡಲಿಕ್ಕಾಗ್ತಾ ಇದೆಯಾ ನಿಮಗೆ? ವಾದ ರಂಗದಲ್ಲಿ ಪ್ರಶ್ನೆ ಮಾಡಿದರೆ ಹಾಗೆ ಮಾಡಬೇಕು. ಇನ್ನ ಮಾಹುಲಿ ಆಚಾರ್ಯರಿಗೆ ಮತ್ತೊಂದು ಪ್ರಶ್ನೆ. ತಮ್ಮ ಒಬ್ಬ ಶಿಷ್ಯರು ಶಬ್ದವಿಲ್ಲದೆ ಇದ್ದರೂ ಶಬ್ದ ಸಾಧುತ್ವ ಸಮರ್ಥನೆ ಅಂತ ಹೇಳಿ ಶ್ರೀಮನ್ಯಾಯ ಸುಧಾಕ್ಕೆ ಅಪವ್ಯಾಖ್ಯಾನವನ್ನು ಮಾಡಿದರು. ಮತ್ತೊಬ್ಬ ಶಿಷ್ಯರು ನೇರವಾಗಿ ರುಜುತ್ವ ಸಾಧಕ ಅಂತ ನಾನೆಲ್ಲಿ ಹೇಳಿದ್ದೇನೆ ಅಂದರೆ ರುಜುತ್ವ ಸಾಧಕ ಅನ್ನೋದನ್ನು ತಂದು ಉತ್ತರ ಕೊಡ್ತಾ ಇದ್ದಾರೆ. ನಮ್ಮ ಪ್ರತಿಪಾದನೆಯ ನಂತರವೂ ಕೇವಲ ಮಿಥ್ಯಾ ವಿಷಯಗಳನ್ನು ಇಟ್ಟುಕೊಂಡು ಮಾತನಾಡ್ತಾರಲ್ಲ, ಇದಾ ತಾವು ಇವರಿಗೆಲ್ಲ ಪಾಠ ಹೇಳಿದ್ದು. ಸಮಾಜಕ್ಕೆ ಉತ್ತರ ಕೊಡುವ ಕಾಲ ಬಂದಿದೆ. ಈ ಪ್ರಶ್ನೆಯ ಜೊತೆಯಲ್ಲಿ ಮತ್ತಷ್ಟು ಪ್ರಶ್ನೆಗಳು ಸಹಿತ ತಮಗೂ ಕೇಳ್ತಾ ಹೋಗ್ತೇನೆ. ಕಾರಣ, ಶ್ರೀಮದ್ವಾದಿರಾಜ ತೀರ್ಥ ಗುರು ಸಾರ್ವಭೌಮರ ರುಜುತ್ವ ವಿರೋಧದ ದುರ್ವಾದಕ್ಕೆ ಕೃತಿಯ ರೂಪವನ್ನು ಕೊಟ್ಟವರು ತಾವು. ತಮ್ಮ ಆ ಕುತ್ಸಿತ ಕೃತಿಯ ಖಂಡನೆಯೂ ಸಹಿತ ಆರಂಭ ಮಾಡ್ತಾ ಇದ್ದೇನೆ ಅಂತ ಹೇಳ್ತಾ ಗುರುವಂತರ್ಗತ ಮಧ್ವಾಂತರ್ಗತ ಶ್ರೀಕೃಷ್ಣಾರ್ಪಣಮಸ್ತು.